ಭಾರ್ಗವಿ ಎಲ್ ಎಲ್ ಬಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಭಾರ್ಗವಿ ಅರ್ಜುನ್ ಫೋನನ್ನು ಹಿಡ್ಕೊಂಡು, ಇವನು ಒಂದು ವೇಳೆ ತಪ್ಪು ಮಾಡದಿದ್ರೆ ಇವನ್ ಫೋನಿಂದ ನನಗೆ ಕಾಲ್ ರೆಕಾರ್ಡ್, ಮೆಸೇಜ್ ಅಥವಾ ಬ್ಯಾಂಕ್ ಟ್ರಾನ್ಸಾಕ್ಷನಲ್ಲಿ ನನಗೆ ಏನಾದ್ರೂ ಎವಿಡೆನ್ಸ್ ಸಿಕ್ಕೇ ಸಿಕ್ಕುತ್ತೆ ನೋಡೋಣ ಅಂತ ಹೇಳ್ಕೊಂಡು ಹಾಗೆ ಕಾಲ್ ಲಿಸ್ಟ್ ಮತ್ತು ಮೆಸೇಜಸ್ಸನ್ನೆಲ್ಲ ಚೆಕ್ ಮಾಡಿಬಿಡ್ತಾಳೆ. ಅಲ್ಲ, ಇದರಲ್ಲಿ ಏನನ್ನು ಕೂಡ ನನಗೆ ಬೇಕಾಗಿರೋದು ಏನನ್ನು ಸಿಗ್ತಾನೆ ಇಲ್ಲ. ಈ ಕಾಲ್ ಲಿಸ್ಟ್ ನೋಡದಿದ್ರೆ ಇವನು ಹೇಳ್ದಾಗೇನೆ ಅವತ್ತು ಸಂಧ್ಯನಿಗೆ ನನಗೆ ಮತ್ತೆ ಇವನ ಫ್ರೆಂಡಿಗೇನೆ ಸಂಧ್ಯಾ ಸಾವಿನ ಹಿಂದಿನ ದಿನ ಫೋನ್ ಮಾಡಿದ್ದಾನೆ, ಇವನು ಹೇಳ್ತಾ ಇರೋದು ನಿಜ. ಇನ್ನು ಮೆಸೇಜಸ್ಸಲ್ಲಿ ನೋಡಿದರೆ ಇವನು ಇವನಂತೂ ಯಾರಿಗೂ ಕೂಡ ಮೆಸೇಜೇ ಮಾಡಿಲ್ಲ ಪಾಪ. ಆ ವಂದನ ಇವನಿಗೇನೆ ಮೆಸೇಜ್ ಮಾಡಿ ಮಾಡಿ ತುಂಬಾನೇ ಟಾರ್ಚರ್ ಕೊಡ್ತಾ ಇದ್ದಾಳೆ, ಇವನು ಪಾಪ ಅಂತ ಈ ಕಡೆ ಹಾಗೆ ಭಾರ್ಗವಿ ಮನ್ಸಲ್ಲೇ ಅಂದ್ಕೊಂಡು, ಅಲ್ಲ ನಾನು ಯಾಕೆ ಇಷ್ಟೊಂದು ಜಲಸ್ ಫೀಲ್ ಆಗ್ತಾ ಇದ್ದೀನಿ, ಇಲ್ಲ ಇಲ್ಲ ನಾನು ಇವಾಗ ಏನು ಹುಡುಕ್ತಾ ಇದ್ದೀನೋ ಫಸ್ಟು ನಾನು ಆ ಕೆಲಸನೇ ಮಾಡಬೇಕು ಅಂತ. ಸರಿ, ಇವಾಗ ಇಲ್ಲಿ ಏನನ್ನು ಕೂಡ ಸಿಗ್ತಾ ಇಲ್ಲ ಅಂತಂದರೆ ಇವನು ಅಕೌಂಟ್ ಲಿಸ್ಟನ್ನು ನೋಡ್ಬಿಡೋಣ, ಅದರಲ್ಲಿ ಏನಾದರೂ ಸಿಗುತ್ತಾ ನೋಡೋಣ ಅಂತ ಅಲ್ಲಿ ಹಾಗೆ ಚೆಕ್ ಮಾಡ್ತೀನಂತ ಈ ಕಡೆ ಭಾರ್ಗವಿ ಹೇಳ್ತಾಳೆ. ಇನ್ನು ಒಂದು ಕಡೆ ಅರ್ಜುನ್ ಮಾತ್ರ ದೇವ್ರ ಹತ್ರನೇ ಕೇಳ್ಕೊಂಡು, ದೇವ್ರೆ ಪಾಪ ಭಾರ್ಗವಿ ನನಗೋಸ್ಕರ ಅಂತ ಕೆಲಸ ಬಿಟ್ಬಿಟ್ಟು ನಮ್ಮ ಮನೆಯವರಿಗೆ ಅಡ್ಜಸ್ಟ್ ಆಗೋಕ್ಕಂತ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ, ಆದಷ್ಟು ಬೇಗನೆ ನಮ್ಮ ಎರಡು ಕುಟುಂಬದ ನಡುವಿನ ಈ ಗಲಾಟೆಗಳೆಲ್ಲ ದೂರ ಆಗ್ಬಿಟ್ಟು ನನ್ನ ಮತ್ತೆ ಭಾರ್ಗವಿನ ಆದಷ್ಟು ಬೇಗನೆ ಎರಡು ಮನೆಯವರು ಒಪ್ಕೊಳ್ಳೋ ಹಾಗೆ ಆಗ್ಬಿಡ್ಲಿ, ಇನ್ನು ಮುಂದೆ ಏನೇ ಕಷ್ಟ ಇದ್ದಿದ್ರು ಕೂಡ ಅದನ್ನ ಭಾರ್ಗವಿಗೇನೆ ಕೊಡ್ಬೇಡ, ನನಗೇನೆ ಕೊಟ್ಬಿಡು ದೇವ್ರೆ ಅಂತ ಈ ಕಡೆ ಅರ್ಜುನ್ ದೇವ್ರ ಹತ್ರ ಬೇಡ್ಕೊತಾ ಇರ್ತಾನೆ. ಇನ್ನ ಒಂದ್ ಕಡೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಅಲ್ಲೂ ಕೂಡ ನನಗೆ ಬೇಕಂತಿರೋದು ಏನೂ ಸಿಗ್ತಾ ಇಲ್ಲ. ಅದು ಅಲ್ಲದೆ ಅರ್ಜುನ್ ಬೇರೆ ಸಂಧ್ಯಾ ಇವ್ರ ಮನೆ ಕೆಲಸ ಬಿಟ್ಟಾವಾಗ್ಲಿಂದನೂ ಕೂಡ ಸಂಧ್ಯಾ ನಮ್ಮ ಮನೆಗೆ ಪ್ರತಿ ತಿಂಗಳನ್ನು ಕೂಡ ದುಡ್ಡು ಕಳಿಸ್ಬಿಟ್ಟು ಸಹಾಯ ಮಾಡ್ತಿದ್ದಾನೆ. ಅಲ್ಲ, ಇವನಿವಾಗ ಇಷ್ಟೊಂದೆಲ್ಲ ಸಹಾಯ ಮಾಡ್ತಿದ್ದಾನಂತಂದ್ರೆ ಸಂಧ್ಯನಿಗೆ ಅನ್ಯಾಯ ಮಾಡಿರೋಕೆ ಇವನು ಸಾಧ್ಯನೇ ಇಲ್ಲ ಅಂತ ಈ ಕಡೆ ಭಾರ್ಗವಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಆಗ ಅರ್ಜುನ್ ಭಾರ್ಗವಿ ಹೆಗ್ಲ ಮೇಲೇನೆ ಕೈ ಇಟ್ಕೊಂಡು, ಆಯ್ತಾ ನಿಮ್ದು ಹೋಗೋಣವಾ ಅಂತ ಈ ಕಡೆ ಅರ್ಜುನ್ ಕೇಳ್ಬಿಡ್ತಾನೆ. ಈ ಕಡೆ ಭಾರ್ಗವಿ ತುಂಬಾನೇ ಶಾಕ್ ಹೋಗ್ಬಿಟ್ಟು ಹಾ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ರು ಅಲ್ಲಿಂದ ಹೊರಡ್ತಾರೆ. ಇನ್ನ ಒಂದ್ ಕಡೆ ರವಿ ಮತ್ತೆ ಪೂರ್ಣಿನೂ ಕೂಡ ಭಾರ್ಗವಿ ಅರ್ಜುನ್ ಬಂದಿರುವ ದೇವಸ್ಥಾನಕ್ಕೇನೆ ಬಂದಿರ್ತಾರೆ. ಅರ್ಚಕರೇ ಬನ್ನಿ ಇಲ್ಲಿ ನನ್ನ ಮಗ ಮತ್ತೆ ಅಳಿಯನ ಹೆಸರಲ್ಲೇನೆ ಪೂಜೆ ಮಾಡಿ ಅಂತ ಈ ಕಡೆ ರವಿ ಹೇಳಿದ ತಕ್ಷಣ ಹಾಗೆ ಅರ್ಚಕರು ರಾಶಿ ನಕ್ಷತ್ರನೆಲ್ಲ ಕೇಳ್ಬಿಡ್ತಾರೆ. ಅದನ್ನೆಲ್ಲ ಹೇಳ್ಬಿಟ್ಟು ಹಾಗೆ ಅರ್ಚಕರು ಪೂಜೆ ಮಾಡ್ಬಿಟ್ಟು ಕೊಟ್ಬಿಡ್ತಾರೆ. ಈ ಕಡೆ ರವಿ ಮತ್ತೆ ಪೂರ್ಣಿ ಒಂದ್ ಸೈಡ್ಗೆನೆ ಬಂದ್ಕೊಂಡು ಭಾರ್ಗವಿ ಬಗ್ಗೆನೇ ಹಾಗೆ ಮಾತಾಡ್ತಾ ಕೂತ್ಕೊಂಡಿರ್ತಾರೆ. ಇನ್ನ ಒಂದ್ ಕಡೆ ಹಾಗೆ ಭಾರ್ಗವಿ ಮತ್ತೆ ಅರ್ಜುನ್ ಕೂಡ ಅಲ್ಲೇನೆ ಪಾಸ್ ಆಗ್ತಾ ಇದ್ರು. ಇವ್ರು ಮಾತ್ರ ಅವ್ರನ್ನ ನೋಡಿರೋದೇ ಇಲ್ಲ. ಈ ಕಡೆ ಮನೆಯಲ್ಲಿ ಜೆ ಪಿ ಕೂತ್ಕೊಂಡು ಪೇಪರ್ ಓದ್ತಾ ಇರ್ಬೇಕಾದ್ರೆ ಶ್ಯಾಮ್ ಅಲ್ಲಿಗೆನೆ ಬಂದ್ಕೊಂಡು, ಸರ್ ನೀವು ಎಫ್ I R copy ತಗೋಬರಕ್ಕೆ ಕೇಳಿದ್ದೀರಲ್ವಾ, ತಗೊಳ್ಳಿ ಅಂತ ಹೇಳಿದ ತಕ್ಷಣ ಜೆ ಪಿ ಕೋಪ ಮಾಡ್ಕೊಂಡು, ಏ ಇಡಿಯಟ್, ನಿನ್ಗೆ ಒಂದು ಸ್ವಲ್ಪನೂ ಕೂಡ ಮ್ಯಾನಸ್ಸೇ ಇಲ್ವಲ್ವಾ, ಎಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ತಾನೇ, ಇಂಥ ವಿಷಯನೆಲ್ಲ ನೀನು ನನ್ನ ಕ್ಯಾಬಿನಲ್ಲಿ ಬಂದ್ಬಿಟ್ಟು ಮಾತಾಡಬೇಕು ಅನ್ನೋ ಸಣ್ಣ ಕಾಮನ್ ಸೆನ್ಸು ಇಲ್ವಾ ಅಂತ ಚೆನ್ನಾಗಿ ಬೈದಿದ ತಕ್ಷಣ, ಯಾಕೆ ಸರ್ ಇಷ್ಟೊಂದು ಕೋಪ ಮಾಡ್ಕೊಂತೀರಾ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡೆ ನಾನು ಮಾತಾಡ್ತಿರೋದು ಅಂತ ಶ್ಯಾಮ್ ಹೇಳ್ಬಿಡ್ತಾನೆ. ಏನು ಹೇಳ್ತಿದ್ಯಾ ನೀನು, ಮನೇಲಿ ಯಾರೂ ಇಲ್ವಾ, ಅದೇಂಗೆ ನೀನು ಕನ್ಫರ್ಮ್ ಮಾಡ್ಕೊಂಡೆ ಅಂತ ಜೆ ಪಿ ಕೇಳ್ತಾರೆ. ಸರ್ ನಾನು ಬರ್ತಾ ಅದು ಮೇಡಮ್ ಮತ್ತೆ ಹಾಗೆ ಜಯಂತ್ ಸರು ಮಾತಾಡ್ತಾ ಇದ್ರು, ಶಕುಂತಲಾ ಮೇಡಮ್, ಭಾರ್ಗವಿ ಮತ್ತೆ ಅರ್ಜುನ್ ಸರ್ ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗಿದಾರಂತೆ ಅಂತ ಈ ಕಡೆ ಶ್ಯಾಮ್ ಹೇಳಿದ ತಕ್ಷಣ, ಕೆಲವೊಂದು ವಿಷಯ ಈ ಮನೆಯಲ್ಲಿ ನನ್ನ ಪರವಾಗಿನೇ ಆಗ್ತಾ ಇದೆ, ಇನ್ನ ಕೆಲವೊಂದು ವಿಷಯ ನನ್ನ ವಿರುದ್ಧವಾಗಿನೇ ನಡೀತಾ ಇದೆ, ಆದಷ್ಟು ಬೇಗನೆ ಎಲ್ಲದನ್ನು ಕೂಡ ನಾನು ಸರಿ ಮಾಡಬೇಕು ಅಂತ ಈ ಕಡೆ ಜೆ ಪಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಸರ್, ಭಾರ್ಗವಿ ಈ ಕೇಸನ್ನು ನಡ್ಸಲ್ಲ ಅಂತ ಬಿಟ್ಬಿಟ್ಟಿದ್ದಾಳಲ್ವಾ, ಇನ್ನು ಈ ಎಫ್ I R copy ಅದು ಇದನ್ನೆಲ್ಲ ಇಟ್ಕೊಂಡು ಸರ್ ನೀವು ಇನ್ನ ಏನು ಮಾಡ್ತೀರಾ ಅಂತ ಈ ಕಡೆ ಶ್ಯಾಮ್ ಕೇಳ್ತಿರ್ಬೇಕಾದ್ರೆ, ಒಂದು ವಿಷಯ ನನಗೇನೆ ಹೇಳ್ಬಿಡು, ಯಾರ್ದಾರು ಫೋರ್ಸಿಗೋಸ್ಕರ ನೀನು ಲಾ ಪ್ರಾಕ್ಟೀಸ್ ಮಾಡಿದ್ಯಾ ಅಥವಾ ನೀನಾಗಿನೇ ನೀನೇ ಇಷ್ಟಪಟ್ಬಿಟ್ಟು ಈ ಪ್ರಾಕ್ಟೀಸನ್ನು ಮಾಡಿದ್ಯಾ ಅಂತ ಕೇಳ್ಬಿಡ್ತಾರೆ. ಆಗ ಶ್ಯಾಮ್ ಮಾತ್ರ ಬೇಜಾರು ಮಾಡ್ಕೊಂಡು, ಯಾಕೆ ಸರ್ ಈ ಥರ ಎಲ್ಲ ಕೇಳ್ತಿದ್ದೀರಾ ಅಂತ ಕೇಳ್ಬಿಡ್ತಾನೆ. ಅಲ್ಲಯ್ಯ ನೋಡು, ನನ್ನ ಕ್ಲೈಂಟ್ ವಿರುದ್ಧನೇ ಆ ಭಾರ್ಗವಿ ಮೊಲಸ್ಟೇಷನ್ ಕೇಸನ್ನು ಹಾಕ್ಬಿಟ್ಟಿದ್ದಾಳೆ, ಅಂದ ಮಾತ್ರಕ್ಕೆ ಅವನ್ನ ಸೇವ್ ಮಾಡೋದು ನಾನಿವಾಗ ನನ್ನ ಕರ್ತವ್ಯ ತಾನೇ. ಅವನು ಒಂದು ವೇಳೆ ತಪ್ಪು ಮಾಡಿ ಮಾಡಲಿ ಅಥವಾ ಮಾಡ್ದೇನೆ ಇರಲಿ, ನಾನು ಅವನ್ನ ಕಾಪಾಡಲೇಬೇಕಲ್ಲ ಅಂತ ಈ ಕಡೆ ಹಾಗೆ ಜೆ ಪಿ ಹೇಳ್ತಿರ್ಬೇಕಾದ್ರೆ, ಸರ್ ವಿಕ್ಕಿ ಅಂತೂ ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಮ್ಮೆಲ್ರಿಗೂ ಕೂಡ ಚೆನ್ನಾಗೇನೆ ಗೊತ್ತು ತಾನೆ. ನನ್ನ ಪ್ರಕಾರ ಅವ್ನ ಸುತ್ತಮುತ್ತ ಇರೋರೇ ಅಥವಾ ಅವ್ನ ಫ್ರೆಂಡ್ಸ್ ಅಥವಾ ಗೊತ್ತಿರೋರೇ ಎಂತ ಯಾರೋ ಈ ಕೆಲಸ ಮಾಡಿರ್ತಾರೆ ಅಂತ ಈ ಕಡೆ ಶ್ಯಾಮ್ ಹೇಳ್ತಿರ್ಬೇಕಾದ್ರೆ, ಈಗ ಈಗ ನೀನು ಈ ಥರ ಮಾತಾಡ್ದಿಯಲ್ವಾ, ಇವಾಗ ನಿನ್ನನ್ನು ಒಬ್ಬ ಲಾಯರ್ ಅಂತ ಹೇಳ್ಬೋದು. ಹೌದು, ನನಗೂ ಕೂಡ ಅನುಮಾನ ನೋಡು, ನಮ್ಮ ನಡುವೆನೇ ಆ ಸಂಧ್ಯನ್ ಕೊಲೆಗೇನೆ ಕೊಲೆಗೇನೆ ಕಾರಣ ಆಗಿದ್ದವರು ಇದ್ದಾರಂತ ನನ್ನ ಅನುಮಾನ. ಅವ್ರು ಕೊಲೆ ಮಾಡಿದವ್ರು ಯಾರು ಅಂತ ಪೊಲೀಸ್ ಕೈಗೋ ಅಥವಾ ಭಾರ್ಗವಿ ಕೈಗೇನೆ ಸಿಕ್ಕಾಕೊಳ್ಳೋಕ್ಕಿಂತ ಮುಂಚೆ ಅವರು ನನ್ನ ಕೈಗೇನೆ ಸಿಕ್ಕಾಕೋಬೇಕು ಅಂತ ಜೆ ಪಿ ಹೇಳ್ತಿರ್ಬೇಕಾದ್ರೆ, ಯೋಚನೆ ಮಾಡಬೇಡಿ ಸರ್, ಯಾಕಂತಂದ್ರೆ ಆ ಭಾರ್ಗವಿ ಕೇಸನ್ನ ಬಿಟ್ಟು ಬಿಟ್ಟು ಇವಾಗ ದೇವಸ್ಥಾನ ಅಲ್ಲಿ ಇಲ್ಲಿ ಅಂತ ತಿರುಗ್ತಾ ಇದ್ದಾಳಲ್ವಾ, ಹಾಗಾಗಿ ನೀವು ಅವಳ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳುವಂಥ ಅಗತ್ಯನೇ ಇಲ್ಲ, ಯಾಕಂತಂದ್ರೆ ಇದುವರೆಗೂ ಕೂಡ ಒಂದು ಅಪೀಲನ್ನು ಹಾಕಿಲ್ಲ ಅಂತ ಶ್ಯಾಮ್ ಹೇಳಿದ ತಕ್ಷಣ ವೆರಿ ಗುಡ್, ಆದರೂ ಅವಳನ್ನ ಸುಮ್ಮನೆ ಬಿಡೋಕ್ಕಾಗಲ್ಲ, ಅವಳ ಮೇಲೆ ಒಂದು ಕಣ್ಣಿಟ್ಟಿರು ಅಂತ ಜೆ ಪಿ ಹೇಳ್ತಾರೆ. ಇನ್ನೂ ಒಂದ್ ಕಡೆ ಹಾಗೆ ಭಾರ್ಗವಿ ಮತ್ತೆ ಅರ್ಜುನ್ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ, ಹೇಳಿ ಏನೋ ದೇವ್ರ ಹತ್ರ ಅಷ್ಟೊಂದು ಮುಖ್ಯವಾಗಿ ಕೇಳ್ಕೊಂತ ಇದ್ರಲ್ವಾ ಏನು ಅಂತ ಈ ಕಡೆ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ, ನಿಮಗೆ ಇನ್ನು ಮುಂದೆ ಏನೂ ಕೂಡ ಕಷ್ಟ ಬರಬಾರ್ದು ಅಂತ ಕೇಳ್ಕೊಂಡೆ ಅಷ್ಟೇ ಅಂತ ಈ ಕಡೆ ಅರ್ಜುನ್ ಹೇಳಿದ ತಕ್ಷಣ, ನನಗೋಸ್ಕರ ಕೇಳ್ಕೊಂಡ್ರ, ನಿಮಗೆ ಅಂತ ಏನನ್ನು ಕೇಳ್ಕೊಂಡಿಲ್ವಾ ಅಂತ ಈ ಕಡೆ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ, ನಾನು ಆಲ್ರೆಡಿ ಕೇಳ್ಕೊಂಡಿರೋದನ್ನ ನನಗೆ ಕೊಟ್ಟಾಗಿದೆ ಆ ದೇವರು ಅಂತ ಅರ್ಜುನ್ ಹೇಳಿದ ತಕ್ಷಣ, ಹೌದಾ ಅದೇನು ಅಂತ ಭಾರ್ಗವಿ ಕೇಳಿದ ತಕ್ಷಣ, ನಾನು ನಿಮ್ಮನ್ನ ಪ್ರೀತಿಸ್ತಿದ್ದೆ ಅಲ್ವಾ, ನೀವು ನನಗೆ ಬೇಕು ಅಂತ ಕೇಳಿದೆ, ಆ ದೇವರು ತಥಾಸ್ತು ಅಂತ ಹೇಳ್ಬಿಟ್ಟು ಪರ್ಮನೆಂಟ್ ಆಗಿ ನಿಮ್ಮನ್ನ ನನಗೇನೋ ಕೊಟ್ಬಿಟ್ಟಿದ್ದಾನಲ್ವಾ, ಅಷ್ಟು ಸಾಕು ಅಂತ ಈ ಕಡೆ ಅರ್ಜುನ್ ಹೇಳ್ತಿರ್ಬೇಕಾದ್ರೆ, ಆಗ ಭಾರ್ಗವಿ ಮಾತ್ರ ಮನ್ಸಲ್ಲೇನೆ, ಛೇ ಇವನು ಎಷ್ಟು ಒಳ್ಳೆಯವನು, ಇವನು ಕಣ್ಣಲ್ಲಿರುವ ಪ್ರೀತಿ ಸುಳ್ಳಲ್ಲ ಅಂತ ಹೇಳಿಸ್ತಾ ಇದೆ, ಆದ್ರೆ ಇವನ್ ಮಾತ್ರ ಜೆ ಪಿ ಮಗ ಅನ್ನೋ ಸುಳ್ಳನ್ನ ನನ್ನಿಂದ ಮುಚ್ಚಿಟ್ಟಿದ್ದಾನಲ್ವಾ, ಹಾಗಾಗಿ ಇನ್ನೂ ಕೂಡ ನನಗೆ ಇವನನ್ನ ಒಪ್ಕೊಳ್ಳೋಕೆ ಆಗ್ತಾನೆ ಇಲ್ಲ ಅಂತ ಈ ಕಡೆ ಭಾರ್ಗವಿ ಮನ್ಸಲ್ಲೇನೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ಏನು ಅಷ್ಟೊಂದು ಬೇಜಾರದಲ್ಲಿದ್ದೀರಾ ನೀವು, ಬೇಜಾರದಲ್ಲಿ ಯಾಕಿರೋದು ಅಂತ ನನಗೆ ಚೆನ್ನಾಗೇನೆ ಗೊತ್ತು, ನೀವು ಮನೆಯವರಿಂದನೂ ಕೂಡ ದೂರ ಇದ್ದೀರಾ, ಹಾಗೆ ನಿಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿರುವ ಈಗ ಕೆಲಸನೂ ಕೂಡ ಬಿಟ್ಬಿಟ್ಟಿದ್ದೀರಲ್ವಾ, ಇದು ಟೆಂಪ್ರವರಿ ಅಲ್ ಟೆಂಪ್ರವರಿ ಮೇಡಮ್, ಈ ದೇವಸ್ಥಾನದಲ್ಲಿ ನಿಂತ್ಕೊಂಡು ನಾನು ಹೇಳ್ತಾ ಇದ್ದೀನಿ ಸರಿಯಾಗಿಯೇ ಕೇಳಿಸ್ಕೊಳ್ಳಿ, ನಮ್ಮನೆಯವರು ನಿಮ್ಮನ್ನು ಒಪ್ಕೊಳ್ಳೋ ತನಕ ಮಾತ್ರ ನೀವು ಈ ಕೆಲಸದಿಂದ ದೂರ ಇರೋದು ಅಷ್ಟೇ, ಅದಾದ ನಂತರ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ಈ ಕೇಸನ್ನು ಮತ್ತೆ ನೀವು ರೀಓಪನ್ ಮಾಡಲೇಬೇಕು, ಸಂಧ್ಯನಿಗೆ ನೀವು ನ್ಯಾಯ ಕೊಡಿಸ್ಲೇಬೇಕು ಅಂತ ಈ ಕಡೆ ಅರ್ಜುನ್ ಹೇಳ್ತಿರ್ಬೇಕಾದ್ರೆ, ನೀವು ಏನು ಹೇಳ್ತಿದ್ರಾ ಅಂತಾಗ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ, ಹೌದು ನನ್ನ ತಂಗಿಗೆ ಅನ್ಯಾಯ ಆಗ್ಬಿಟ್ಟಿದೆ, ಅವಳಿಗೆ ನ್ಯಾಯ ಕೊಡ್ಸೋ ತನಕ ನಾನು ಸುಮ್ಮನೆ ಇರಲ್ಲ, ಅದೇ ನಿಮಗೆ ಸಪೋರ್ಟ್ ಬೇಕೋ ನಾನು ಮಾಡ್ತೀನಿ ಅಂತ ಈ ಕಡೆ ಅರ್ಜುನ್ ಹೇಳ್ತಾ ಇರ್ತಾನೆ.
ಇನ್ನು ಒಂದ್ ಕಡೆ ಬೃಂದ ಮಾತ್ರ ಹಾಗೆ ವಂದನಿಗೆ ಕಾಲ್ ಮಾಡಿಬಿಡ್ತಾಳೆ. ನೀನ್ ಯಾಕೆ ನನಗೆ ಕಾಲ್ ಮಾಡಿದ್ಯಾ ಅಂತ ಈ ಕಡೆ ವಂದನ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಅಲ್ಲ ವಂದನ, ಇದೇನಿದು, ಅವತ್ತು ನಮ್ಮನೆಗೆ ಬಂದವಾಗ ಅರ್ಜುನ್ ಮತ್ತೆ ಭಾರ್ಗವಿ ಒಟ್ಟಿಗೆ ಇರೋದನ್ನ ನೋಡ್ಕೊಂಡು ನೀನು ಹಾಗೆ ಸುನಾಮಿ ಭೂಕಂಪನ ಸೃಷ್ಟಿಸ್ತೀಯಾ ಅಂತ ಅನ್ಕೊಂಡಿದ್ರೆ ನೀನಿವಾಗ ಸುಮ್ಮನೆ ಇದೆಯಲ್ಲ ಅಂತ ಈ ಕಡೆ ವಂದನ ಹೇಳ್ತಿರ್ಬೇಕಾ ವಂದನನಿಗೆ ಬೃಂದ ಹೇಳ್ತಿರ್ಬೇಕಾದ್ರೆ, ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು, ಅವರಿವಾಗ ಜಗಳ ಮಾಡ್ಕೊಳ್ಳೋದನ್ನ ಬಿಟ್ಬಿಟ್ಟು ಒಂದಾಗಿದ್ದಾರಾ ಅಂತ ಈ ಕಡೆ ವಂದನ ಕೇಳ್ತಿರ್ಬೇಕಾದ್ರೆ, ಹೌದು ಅವರಿಬ್ರು ಇವಾಗ ಜಗಳ ಮಾಡೋದನ್ನೇ ಮರ್ತೋಗ್ಬಿಟ್ಟಿದ್ದಾರೆ, ಅಷ್ಟು ಸಾಲದು ಅಂತ ಅರ್ಜುನ್ ಇವತ್ತು ಭಾರ್ಗವಿನ ದೇವಸ್ಥಾನಕ್ಕಂತ ಹೊರಗಡೆ ಸುತ್ತಾಡ್ಸಿಕೆ ಕರ್ಕೊಂಡು ಹೋಗಿದ್ದಾನೆ ಅಂತ ಈ ಕಡೆ ಹಾಗೆ ಬೃಂದ ಹೇಳ್ಬಿಡ್ತಾಳೆ. ಅಷ್ಟು ಅದೇ ಅಲ್ಲದೆ ಅಷ್ಟೇ ಅಲ್ಲದೆ ನನಗೂ ಹಾಗೆ ಅತ್ತೆಗೂ ಚಿಕ್ಕತ್ತೆಗೂ ಕೂಡ ನೀನೇನೆ ಈ ಮನೆ ಸೊಸೆ ಆಗಬೇಕು ಅನ್ನೋದು ಆಸೆ, ಅದಕ್ಕೋಸ್ಕರ ನೀನು ಕಾಲ್ ಮಾಡಿ ಹೇಳ್ದೆ ಅಷ್ಟೇ ಅಂತ ಹೇಳ್ಬಿಟ್ಟು ಬೃಂದ ಕಾಲನ್ನು ಕಟ್ ಮಾಡಿಬಿಡ್ತಾಳೆ. ಇಲ್ಲ, ಇಷ್ಟಕ್ಕೆ ನಾನು ಮಾತ್ರ ಸುಮ್ಮನೆ ಬಿಡೋದೇ ಇಲ್ಲ, ಅಂದರೆ ಜಿ ಪಿ ಅಂಕಲ್ ನಮ್ಗಿವಾಗ ಮೋಸ ಮಾಡ್ತಿದ್ದಾರಾ ಅಂತ ಆಯಿತು. ಅರ್ಜುನ್ ಭಾರ್ಗವಿ ನಿಮ್ಮಿಬ್ರನ್ನು ಒಂದಾಗಕ್ಕೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಈ ಕಡೆ ವಂದನ ಕೋಪ ಮಾಡ್ಕೊತಾಳೆ. ಇನ್ನ ಒಂದ್ ಕಡೆ ಹಾಗೆ ಶಕುಂತಲ ಕೂತ್ಕೊಂಡು ಪೇಪರ್ ನೋಡ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆನೆ ಜೆ ಪಿ ಬಂದ್ಕೊಂಡು, ಶಕುಂತಲ ದೇವಿ ಏನ್ ಮಾಡ್ತಾ ಇದೀಯಾ ನೀನು ಅಂತ ಕೇಳ್ಬಿಡ್ತಾರೆ. ಅಯ್ಯೋ ಅದು ನಾನು ಪೇಪರಲ್ಲಿ ಪದಬಂಧ ಬಿಡಿಸ್ತಾ ಇದ್ದೀನಿ, ಬಾರೋ ನೀನು ಹೆಲ್ಪ್ ಮಾಡು ಅಂತ ಹೇಳ್ಬಿಡ್ತಾರೆ. ಅಲ್ಲ ಶಕುಂತಲ ದೇವಿ, ಎಷ್ಟು ಧೈರ್ಯದಿದ್ರೆ ಅವರಿಬ್ಬರನ್ನ ಹೊರಗಡೆ ಕಳಿಸಿದೆಯಲ್ಲ ಅದು ಸುತ್ತಾಡಕ್ಕೆ ಅಂತ ಜೆ ಪಿ ಬೈತಿರ್ಬೇಕಾದ್ರೆ, ಯಾಕೋ ಅವರಿಬ್ರು ಗಂಡ ಹೆಂಡತಿ, ಅವರಿಬ್ರು ಹೊರಗಡೆ ಹೋಗೋದ್ರಲ್ಲಿ ತಪ್ಪೇನಿದೆ ಅಂತ ಈ ಕಡೆ ಶಕುಂತಲಾ ದೇವಿ ಕೇಳ್ತಿರ್ಬೇಕಾದ್ರೆ, ಹೌದು ಅಮ್ಮ ಕರೆಕ್ಟಾಗಿನೇ ಹೇಳಿದ್ಯಾ, ಎಲ್ಲದನ್ನೂ ಕೂಡ ನಿನ್ನ ದ್ವೇಷ ಕಣ್ಣಿನಿಂದ ನೋಡೋದನ್ನ ಬಿಟ್ಟು ಸ್ವಲ್ಪ ಪ್ರೀತಿ ಮಾಡೋದನ್ನ ಕಲಿ ಅಣ್ಣ ಅಂತ ಈ ಕಡೆ ಜಯಂತ್ ಹೇಳ್ತಿರ್ಬೇಕಾದ್ರೆ, ಇದು ನನ್ನ ಮಗನ ವಿಷಯ ನಿನಗೆ ಸಂಬಂಧ ಇಲ್ಲ ಅಂತ ಜೆ ಪಿ ಹೇಳ್ತಿರ್ಬೇಕಾದ್ರೆ, ಹೌದಾ ನನ್ನ ಮಗಳು ರಿತು ವಿಷಯ ನಿನ್ಗೂ ಕೂಡ ಸಂಬಂಧ ಪಟ್ಟಿಲ್ಲ ತಾನೆ, ಅದಕ್ಕೆ ನೀನು ತಲೆ ಹಾಕ್ತಿದ್ಯಾ ಅಂದ್ರೆ ನಿನ್ನ ಮಗನ ವಿಷಯಕ್ಕೆ ನಾನು ಕೂಡ ತಲೆ ಹಾಕ್ಬೋದು ಅಂತ ಆಗ ಜಯಂತ್ ಅವರು ಹೇಳ್ಬಿಡ್ತಾರೆ. ಆ ಭಾರ್ಗವಿನ ಹೆದರ್ಸಿ ಬೆದರ್ಸಿ ನೀನು ಇವಾಗ ಮೂಲೆಯಲ್ಲಿ ಅವಳ ಅಧಿಕಾರನ ಕಿತ್ಕೊಂಡು ಕೂರ್ಸಿರ್ಬೋದು, ಆದರೆ ಅವಳು ಗೆಲುವನ್ನು ಮಾತ್ರ ನೀನು ಯಾವುದೇ ಕಾರಣಕ್ಕೂ ತಡೆಯೋಕ್ಕಾಗಲ್ಲ, ಈ ಕೇಸ್ನಲ್ಲಿ ಗೆಲ್ಲೋದು ಅವಳೇ ಅಂತ ಈ ಕಡೆ ಹಾಗೆ ಜಯಂತ್ ಹೇಳ್ತಿರ್ಬೇಕಾದ್ರೆ, ಹಾರಾಡಿ ಹಾರಾಡಿ ನಿಮ್ಮ ಈ ಹಾರಾಟನ ಹೇಗೆ ನಿಲ್ಲಿಸಬೇಕು ಅಂತ ನನಗೆ ಚೆನ್ನಾಗಿಯೇ ಗೊತ್ತು, ಅವಳನ್ನ ಹೇಗೆ ಈ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ನನಗೆ ಚೆನ್ನಾಗಿಯೇ ಗೊತ್ತು ಅಂತ ಹೇಳ್ಕೊಂಡು ಕೋಪ ಮಾಡಿಕೊಂಡು ಜೆ ಪಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.